ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಮಸ್ಕಾರ. ಈ ದಿನ ನಾವು ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಎಲ್ಲ ಸಮಾಜದ ಮುಖಂಡರು ಹಾಗೂ ಎಲ್ಲ ಗಣೇಶ್ ಪಂಡಾಲ್ ಇನ್ಸ್ಟಾಲ್ ಮಾಡಿದಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಜಿಲ್ಲೆ ಮಟ್ಟ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಫೈಯರು ಕಮಿಷನರು, ಆಮೇಲೆ EO ಅವರು, ಆಮೇಲೆ ಎಲ್ಲ ಮುಖಂಡರ ಜೊತೆ ನಾವು ಇವತ್ತು ಪೀಸ್ ಮೀಟಿಂಗನ್ನು ಮಾಡಿದ್ವಿ. ಈ ಪ್ರಯುಕ್ತ ಎಲ್ಲರಿಗೂ ನಾನು ಹೇಳಿದ್ದೇನಂತಂದರೆ, ಗಂಗಾವತಿಯಲ್ಲಿ ಸುಮಾರು 200ರಷ್ಟು ಗಣಪತಿಗಳು ಹೋಗ್ತವೆ. ಸೊ ಎಲ್ಲರೂ ಶಾಂತಿಯಿಂದ ಮಾಡಬೇಕು. ಎಲ್ಲ ನಿಯಮಗಳನ್ನು ಎಲ್ಲ ಡಿಪಾರ್ಟ್ಮೆಂಟ್ಸಿಂದ, ಫೈರ್ ಆಗಲಿ, ಲೋಕಲ್ ಅಥಾರಿಟೀಸ್, ಪೊಲೀಸು, ಎನ್ವಿರಾನ್ಮೆಂಟು ಇವೆಲ್ಲದು ಫಾಲೋ ಮಾಡಬೇಕು. ಮುಚ್ಚಳಿಕೆ ಬರೆದು ಕೊಡಬೇಕು, ಅವರು ವಾಲಂಟಿಯರ್ಸ್ ಲೀಸ್ಟ್ ಕೊಡಬೇಕು. ಲೈಟಿಂಗ್ ಹಾಗೂ ವಿವಿಧ ಏನೇನು ರಿಕ್ವಿಸಿಟ್ಸ್ ಇದ್ದಾವೆ ಅವೆಲ್ಲ ಫಾಲೋ ಮಾಡಬೇಕು ಅಂತ ಹೇಳಿದ್ದೀವಿ. ಹಾಗೂ ನಾವು ಸುಮಾರು 200ಕ್ಕಿಂತ ಜಾಸ್ತಿ CCTVಗಳನ್ನು ಅಳವಡಿಸ್ತೀವಿ. ನಮ್ಮ ಅಧಿಕಾರಿಗಳು ಹಾಗೂ KSRP, DR ಎಲ್ಲ ಇರುತ್ತೆ. ಸುಮಾರು 21 ದಿನ ಗಣಪತಿ ಹೋಗುತ್ತೆ ಗಂಗಾವತಿಯಲ್ಲಿ. ಸೊ ಯಾವುದೇ ಥರ ಅಹಿತಕರ ಘಟನೆ ನಡೀಲಾರ್ದಂಗೆ ಎಲ್ಲರೂ ಸಹಕರಿಸಬೇಕು. ಹಾಗೂ ಈದ್ ಮಿಲಾದ್ ಪ್ರಯುಕ್ತ 9ನೇ ದಿನ ಯಾವುದೇ ಥರದ್ದು ಪ್ರೊಸೆಷನ್ಸ್ಗಳು ಆಗಬಾರ್ದು, ಅವ್ರಿಗೂ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವಕಾಶ ಮಾಡಬೇಕು. 9ನೇ ತಾರೀಕು ಯಾವುದು ಆಗಬಾರ್ದು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಎಲ್ಲರೂ ನಮಗೆ ಸಹಕಾರ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಸೊ ಆ ಪ್ರಯುಕ್ತ ಇವತ್ತು ಮೀಟಿಂಗ್ ಮಾಡಿ ಎಲ್ಲರಿಗೂ ಸಹಕಾರವನ್ನು ಕೋರಿದ್ದೇನೆ. ಧನ್ಯವಾದ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.